ಹಲೋ ಸ್ನೇಹಿತರೆ, ನಮಸ್ತೆ. Welcome to SPARDHA DEEPA Jobs YouTube channel. ವೀಕ್ಷಕರೇ, ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಖಾಲಿ ಇರುವಂತಹ ವಿವಿಧ ಹುದ್ದೆಗಳ ಭರ್ತಿಗೆ ಅಪ್ಲಿಕೇಶನನ್ನು ಕರೆಯಲಾಗಿರುತ್ತೆ. ಸೊ ಅಸಿಸ್ಟೆಂಟ್ ಎಂಜಿನಿಯರ್ ಮತ್ತು ಜೂನಿಯರ್ ಎಂಜಿನಿಯರ್ ಹುದ್ದೆಗಳ ಭರ್ತಿ ನೇಮಕಾತಿ ಕುರಿತಂತೆ ಈ ಅಧಿಸೂಚನೆ ಪ್ರಕಟವಾಗಿದ್ದು, ಅದರ ಕುರಿತಂತೆ ವಿವರಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ವಿಡಿಯೋವನ್ನು ಕೊನೆವರೆಗೂ ವೀಕ್ಷಣೆ ಮಾಡಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡದ ವತಿಯಿಂದ ಅಧಿಸೂಚನೆ ಪ್ರಕಟವಾಗಿರ್ತಕ್ಕಂಥದ್ದು. ಸೊ ಧಾರವಾಡದಲ್ಲಿ ಖಾಲಿ ಇರುವಂತಹ ಅಸಿಸ್ಟೆಂಟ್ ಎಂಜಿನಿಯರ್ ಮತ್ತು ಜೂನಿಯರ್ ಎಂಜಿನಿಯರ್ ಹುದ್ದೆಗಳ ಭರ್ತಿಗೆ ಅರ್ಜಿಗಳನ್ನು ಕರೆಯಲಾಗಿರುತ್ತೆ. ಸೊ ಹುದ್ದೆಗಳ ವಿವರವನ್ನು ತಿಳಿಯೋದಾದರೆ, ಇದು ತಾತ್ಕಾಲಿಕ ನೇಮಕಾತಿ ಆಗಿರುತ್ತೆ. ಆರಂಭದಲ್ಲಿ 179 ದಿನಗಳಿಗೆ ಮೀರದಂತೆ ನೇಮಕ ಮಾಡಿಕೊಳ್ಳಲಾಗ್ತಾ ಇದೆ. ಅದನ್ನು ಮುಂದುವರಿಸಲು ಕೂಡ ಅವಕಾಶ ಇರುತ್ತೆ. ಸೊ ಹುದ್ದೆ ಹೆಸರು ಅಸಿಸ್ಟೆಂಟ್ ಎಂಜಿನಿಯರ್ ಸಿವಿಲ್ ವಿಭಾಗದಲ್ಲಿ ಎರಡು ಹುದ್ದೆಗಳು ಇರುತ್ತೆ. ಸೊ ಇದಕ್ಕೆ 30,000 ರೂಪಾಯಿ ವೇತನ ಇರುತ್ತೆ. ಇದಕ್ಕೆ ಸಿವಿಲ್ ಎಂಜಿನಿಯರಿಂಗ್ ಅಂದರೆ ಸಿವಿಲ್ ವಿಭಾಗದಲ್ಲಿ BE ಅಥವಾ BTechನ್ನು ಮುಗಿಸಿರಬೇಕು ಅನ್ನುವಂಥದ್ದಿದೆ. ಹಾಗೆ ಇನ್ನೊಂದು ಪೋಸ್ಟು ಎಲೆಕ್ಟ್ರಿಕಲ್ ವಿಭಾಗದಲ್ಲಿ ಒಂದು ಪೋಸ್ಟ್ ಇದೆ. ಇದಕ್ಕೆ ಎಲೆಕ್ಟ್ರಿಕಲ್ ವಿಭಾಗದಲ್ಲಿ BE ಅಥವಾ BTechನ್ನು ಮುಗಿಸಿರಬೇಕು. ಇದಕ್ಕೂ ಕೂಡ 30,000 ರೂಪಾಯಿ ವೇತನ ಇರುತ್ತೆ. ಹಾಗೆ ಜೂನಿಯರ್ ಎಂಜಿನಿಯರ್ ಸಿವಿಲ್ ವಿಭಾಗದಲ್ಲಿ ನಾಲ್ಕು ಹುದ್ದೆಗಳು ಇರುತ್ತೆ. ಇದಕ್ಕೆ 3 ವರ್ಷಗಳ ಡಿಪ್ಲೊಮಾ ಇನ್ ಸಿವಿಲ್ ಇಂಜಿನಿಯರಿಂಗನ್ನು ಮುಗಿಸಿರಬೇಕು. ಸೊ ಇದಕ್ಕೆ ವೇತನ ಬಂದುಬಿಟ್ಟು 24,000 ರೂಪಾಯಿ ಇರುತ್ತೆ. ಎಲೆಕ್ಟ್ರಿಕಲ್ ವಿಭಾಗದಲ್ಲಿ ಜೂನಿಯರ್ ಎಂಜಿನಿಯರ್ ಎರಡು ಹುದ್ದೆಗಳು ಇರುತ್ತೆ. ಇದಕ್ಕೆ ಡಿಪ್ಲೊಮಾ ಇನ್ ಎಲೆಕ್ಟ್ರಿಕಲ್ ಎಂಜಿನಿಯರಿಂಗ್ 3 ವರ್ಷಗಳ ಡಿಪ್ಲೊಮೊವನ್ನು ಮುಗಿಸಿರಬೇಕು. ಇದಕ್ಕೆ 24,000 ರೂಪಾಯಿ ವೇತನ ಇರುವಂಥದ್ದು. ಸೊ ಈ ಒಂದು ನೇಮಕಾತಿಯನ್ನು ಪಡೆಯಲು ಬಯಸುವಂಥ ಅಭ್ಯರ್ಥಿಗಳು ಅರ್ಜಿ ನಮೂನೆಯನ್ನು ಡೌನ್ಲೋಡ್ ಮಾಡಿಕೊಂಡು, ಪ್ರಿಂಟ್ ತಗೊಂಡು, ಫಿಲಪ್ ಮಾಡಿ, ಸೊ ಅದನ್ನು ದ್ವಿಪ್ರತಿಯಲ್ಲಿ ದಿನಾಂಕ 8-10-2024ರಂದು ಮುಂಜಾನೆ 11 ಗಂಟೆಗೆ ನಡೆಯುವಂಥ ಸಂದರ್ಶನಕ್ಕೆ ಹಾಜರಾಗಬೇಕಾಗುತ್ತೆ. ಸೊ ಸಂದರ್ಶನ ನಡೆಯುವಂತಹ ಒಂದು ಸ್ಥಳ ಅಂತಂದರೆ ಆಸ್ತಿ ಅಧಿಕಾರಿಗಳವರ ಕಚೇರಿ, ಕೃಷಿ ವಿಶ್ವವಿದ್ಯಾಲಯ, ಧಾರವಾಡ. ಇಲ್ಲಿ ಹಾಜರಾಗಬೇಕು ಅನ್ನುವಂಥದ್ದು. ಹಾಜರಾಗುವಂಥ ಸಂದರ್ಭದಲ್ಲಿ ವಿದ್ಯಾರ್ಹತೆಗೆ ಮತ್ತು ಅನುಭವಕ್ಕೆ ಸಂಬಂಧಪಟ್ಟಿರುವಂಥ ಎಲ್ಲ ಮೂಲ ದಾಖಲೆಗಳು ಮತ್ತು ಎರಡು ಪ್ರತಿ ಜೆರಾಕ್ಸ್ ಕಾಪಿಗಳನ್ನು ಸಂದರ್ಶನಕ್ಕೆ ತರಬೇಕು ಅನ್ನುವಂಥದ್ದು. ಗೆಳೆಯರೆ, ಅಪ್ಲಿಕೇಶನ್ ಫಾರ್ಮೇಟ್ ಇಲ್ಲಿದೆ. ಸೊ ಈ ಫಾರ್ಮೇಟನ್ನು ಫಿಲಪ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಸೊ ಇಲ್ಲಿ 500 ರೂಪಾಯಿ ಛಾಪ ಕಾಗದದ ಮೇಲೆ ನಿಗದಿತ ನಮೂನೆಯಲ್ಲಿ ಮುಚ್ಚಳಿಕೆ ಪತ್ರವನ್ನು ಸಲ್ಲಿಸಬೇಕು ಅನ್ನುವಂಥದ್ದು ಕೂಡ ಇರುತ್ತೆ. ಇದು ಯಾವಾಗ ಅಂತಂದರೆ, ಸೆಲೆಕ್ಷನ್ ಆದ ನಂತರ ಸೇವೆಗೆ ಸೇರುವ ಮುಂಚೆ ಈ 500 ರೂಪಾಯಿ ಛಾಪ ಕಾಗದದ ಮೇಲೆ ಆ ಒಂದು ನಮೂನೆಯನ್ನು ಬರೆದು ಅದನ್ನು ಮುಚ್ಚಳಿಕೆ ಸೈನ್ ಮಾಡಿ ಸಬ್ಮಿಷನ್ ಮಾಡಬೇಕಾಗತ್ತೆ. ಸೊ ಆಸಕ್ತರು ಈ ನೋಟಿಫಿಕೇಷನನ್ನು ಡೌನ್ಲೋಡ್ ಮಾಡಿಕೊಂಡು ಇದರ ಹೆಚ್ಚಿನ ವಿವರಗಳನ್ನು ಪಡೆದುಕೊಂಡು ನಿಗದಿತ ದಿನಾಂಕದಂದು ಸಂದರ್ಶನಕ್ಕೆ ಹಾಜರಾಗಬೇಕಾಗುತ್ತೆ. ಇದಿಷ್ಟು ಗೆಳೆಯರೆ, ಕೃಷಿ ವಿಶ್ವವಿದ್ಯಾಲಯದಲ್ಲಿ ಖಾಲಿ ಇರ್ತಕ್ಕಂಥ AE ಮತ್ತು JE ಹುದ್ದೆಗಳ ನೇಮಕಾತಿಯ ಮಾಹಿತಿಯಾಗಿದ್ದು, ಇದೇ ರೀತಿಯ ಮತ್ತೊಂದು ಹೊಸ ಅಧಿಸೂಚನೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.